ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಡೆಂಗ್ಯೂ ಜ್ವರ ಹೇಗೆ ಹರಡುತ್ತೆ, ಅದು ಏನು ಪ್ರಿಕಾಷನ್ಸ್ ತಗೋಬೇಕು, ಅದರದ್ದು ಯಾವ ರೀತಿ ಪ್ರೋಸೆಸ್ ಇದೆ, ಯಾವ ಸೊಳ್ಳೆಯಿಂದ ಬರುತ್ತೆ, ಒಂದಷ್ಟು ವಿಷಯಗಳನ್ನು ಒಂದೆರಡು ನಿಮಿಷ ನೋಡ್ಕೊಂಬಂದ್ಬಿಡೋಣ. ಯಾಕಂದರೆ ನಿಮಗೆ ಗೊತ್ತಿದೆ, ಡೇ ಬೈ ಡೇ ಡೆಂಗ್ಯೂ ಜ್ವರ ಆ, ಉಲ್ಬಣಗೊಳ್ತಾ ಇದೆ. ಇದರಿಂದ ವಿಶೇಷವಾಗಿ ನಮ್ಮ ಶಾಲೆಗಳಲ್ಲಿ ಆ, ಏನಂತ ಹೇಳಿದ್ರೆ, ಒಂದು ಸರ್ವೆ ಪ್ರಕಾರ one third of the total population ನಮ್ಮ ದೇಶದ್ದೇನಿದೆ, one third of the total population ಇಡೀ ವ್ಯವಸ್ಥೆನಲ್ಲಿ ಸ್ಕೂಲ್ಗಳಲ್ಲಿದೆ, ಸ್ಕೂಲು ಕಾಲೇಜ್ಗಳಲ್ಲಿದೆ. ಆ ಕಾರಣಕ್ಕೆ ಇಲ್ಲಿ ಏನಂದ್ರೆ ಎಜುಕೇಷನ್ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೇಗೆ ಬರುತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಂಡ್ರೆ prevention is better than cure ಅಂತ ನಿಮಗೆಲ್ಲ ಗೊತ್ತೇ ಇದೆ. So we can control this by awareness of to prevent this dengue ಜ್ವರ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ನೋಡ್ಬೋದು. ಸೊ ಇಲ್ಲಿ ನಮ್ಮ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಆ, ಒಂದಿಷ್ಟು ಆ, ಓ- ವಿಷಯಗಳನ್ನ ಆ, ಹಂಚ್ಕೊಂಡಿದ್ದಾರೆ. ಎಲ್ಲಿ ಅಂತ ಹೇಳಿದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತೆ ಪಂಚಾಯತ್ ರಾಜ್ ವ್ಯವಸ್ಥೆನಲ್ಲಿ ಅವರು ಮೊನ್ನೆ ಒಂದು ತರಬೇತಿಯನ್ನ ಕೊಟ್ಟಿದ್ದಾರೆ ಎಲ್ರಿಗೂ. ಯಾರಿಗೆ ಅಂದ್ರೆ ಆ ಪಂಚಾಯತ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಿಗೆ ಮತ್ತು ಆರೋಗ್ಯ ಕಾರ್ಯಕರ್ತರು ಇರ್ತಕ್ಕಂಥವ್ರಿಗೆಲ್ಲರಿಗೂ ಒಂದು ತರಬೇತಿಯನ್ನ ಕೊಟ್ಟಿದ್ದಾರೆ. ಆ ತರಬೇತಿಯಲ್ಲಿ ಏನೇನು ಅಂಶಗಳನ್ನ ಅವರು ತಿಳಿಸಿದ್ದಾರೆ ಅನ್ನೋಂಥದ್ದನ್ನ ಒಂದು ಎರಡು ನಿಮಿಷ ನಾವು ಇಲ್ಲಿ ನೋಡ್ಕೊಂಬರೋಣ. ಇದು ಯಾಕಂದ್ರೆ ನಮ್ಮ ಶಾಲಾ ಮಕ್ಕಳಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ, ಶಾಲಾ ಶಿಕ್ಷಕರಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಆಗಿರೋದ್ರಿಂದ ಆ, ಇದನ್ನ ಆ, ಅವಶ್ಯ ಇದೆ ಅಂತ ನನ್ನ ಭಾವನೆ. ಇದರೊಟ್ಟಿಗೆ ನಾನು ಒಂದಷ್ಟು ವರ್ಕ್ ವರ್ಕೌಟ್ ಕೂಡ ಮಾಡಿದೆ. ಏನಂತ ಹೇಳಿದ್ರೆ, ಇಲ್ಲಿ ನೋಡ್ಬೋದು ನೀವು, the ವಾದ್ಲಿಮೇರ್ ಹಾಫ್ಕಿನ್ ಅಂತ ಒಂದು ಪುಸ್ತಕ ಇದೆ. ಇದು ಚಂದ್ರಪ್ಪ ಗೌಡ ಅವರು ಬರೆದಿರುವಂತಹ ಪುಸ್ತಕ. ಇವ್ರು ಏನಂತ ಹೇಳಿದ್ರೆ, ಜೀವರಕ್ಷಕ ವ್ಯಾಕ್ಸಿನ್ಗಳ ಹರಿಕಾರ ಅಂತ ಪುಸ್ತಕ ಇದು. ತುಂಬಾ ಚೆನ್ನಾಗಿದೆ. ಹೇಗೆ ಒಂದು ಜೀವರಕ್ಷಕ ವ್ಯಾಕ್ಸಿನ್ಗಳು ನಮಗೆ ವರ್ಕ್ ಮಾಡುತ್ತೆ, ಬಯೋಲಾಜಿಕಲಿ ನಮ್ಮನ್ನ ಹೇಗೆ ಪ್ರಿವೆಂಟ್ ಮಾಡುತ್ತೆ ಅನ್ನೋದನ್ನು ಕೂಡ ಈ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ವಿವರಣೆಯನ್ನ ಕೊಟ್ಟಿದ್ದಾರೆ. ನೀವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇದನ್ನ ರೆಫರ್ ಮಾಡಬಹುದು. ಓಕೆ, ಅಂಡ್ then ಇಲ್ಲಿ ನಮ್ಮ ಅಬ್ದುಲ್ ನಜೀರ್ ಸಾಬ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮೈಸೂರು ಇವರು ಒಂದಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಏನೇನು ಕೊಟ್ಟಿದ್ದಾರೆ? ರಾಷ್ಟ್ರೀಯ ರೋಗ ವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಕಾರ್ಯಕ್ರಮ ಅಂತ ಹೇಳಿ ಇದು. ಸಿ, ನೀವು ನೋಡ್ಬೋದು ಇಲ್ಲಿ. ಇದರಲ್ಲಿ ಯಾವ್ಯಾವ ರೋಗಗಳು ಬರುತ್ತೆ. ಇದು ಏನಂದ್ರೆ, ಇದು ಈ ವೈರಲ್ ಫೀವರ್ಗೆ ಇದು ಸೀಸನ್, ಇದು ಸೀಸನಲ್ ಡಿಸೀಸಸ್ ಇವು. ಮಳೆ ಸ್ಟಾರ್ಟ್ ಆಯ್ತು ಅಂದ್ರೆ, ಚಳಿ ಸ್ಟಾರ್ಟ್ ಆಯ್ತು ಅಂದ್ರೆ ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನ್ಯಾ, ಆನೆಕಾಲ್ ರೋಗ, ಮೆದುಳು ಜ್ವರ, ಆ, ಕಾಲ ಆಜಾರ್ ರೋಗ ಅನ್ನೋ ಅನ್ನುವಂಥ ಒಂದು ಡಿಸೀಸ್ಗಳು ನ್ಯಾಚುರಲಿ ಅವು ನಮ್ಗೆ ಗೊತ್ತಾಗ್ದೇ ಬಂದ್ಬಿಡಿರುತ್ತೆ. ಸೊ ಅದು ಬರ್ದಾಗ ಹೇಗೆ ತಡೆಗಟ್ಟಬೇಕು, ಅವ್ರು ಏನೇನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ, ಈ ಡೆಂಗ್ಯೂ ಜ್ವರ ಹೆಂಗ್ ಬರುತ್ತೆ ಅಂದ್ರೆ, ಈಡಿಸ್ ಅಂತಕ್ಕಂಥ ಒಂದು ಜಾತಿಯ ಸೊಳ್ಳೆ. ಅದು ನಿಮಗೆ ಗೊತ್ತಿರುತ್ತೆ. ನಾವೆಲ್ಲ ಆ ತಮಾಷೆ ಮಾಡ್ತಾ ಇದ್ವಿ ಓದುವಾಗ, ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಕಡಿದ್ರೆ ಮಲೇರಿಯಾ ಬರುತ್ತಂತೆ ಅಂತ. ಸೊ ಇದು ಒಂದು ಜಾತಿ. ಇದನ್ನ ಯಾಕೆ ನಾನು ಉದಾಹರಣೆ ಕೊಡ್ತೀನಿ ಅಂದ್ರೆ, ಡೆಂಗ್ಯೂ ಬಂತು ಅಂದ್ರೆ ಈಡಿಸ್ ಜಾತಿಯ ಸೊಳ್ಳೆ ಹರಡುತ್ತೆ ಅಂತ. ಈ ಸೊಳ್ಳೆ ಕಚ್ಚಿದ ಐದರಿಂದ ಏಳು ದಿನಗಳಲ್ಲಿ ಡೆಂಗ್ಯೂ ಜ್ವರದ ಲಕ್ಷಣಗಳು ಕಂಡುಬರುತ್ತೆ. ಈಡಿಸ್ ಜಾತಿಯ ಸೊಳ್ಳೆಗಳು ಹೆಚ್ಚಾಗಿ ಹಗಲು ಹೊತ್ತಿನಲ್ಲಿ ಕಚ್ಚುತ್ತವೆ. So be aware of it. ಹಗಲು ಹೊತ್ತು ಮಾತ್ರ ನೀವು ಯಾವ ಕಾರಣಕ್ಕೂ ಸೊಳ್ಳೆ ಕಡಿಸ್ಕೋಬಾರ್ದು. ಹಗಲೊತ್ತು ಏನಾರ ಸೊಳ್ಳೆ ನಿಮ್ಮ ಹತ್ರ ಬಂತು ಅಂದ್ರೆ ಅದು ಡೆಂಗ್ಯೂ ಬಂತು ಅಂತಾನೇ ತಿಳ್ಕೊಬೇಕು. ಓಕೆ, ಕಾಲುಗಳ ಮೇಲೆ ಕಪ್ಪು ಬಿಳಿ ಪಟ್ಟೆಗಳನ್ನು ಹೊಂದಿರುವ ಈಡಿಸ್ ಸೊಳ್ಳೆಗಳನ್ನು tiger mosquito, see the name tiger mosquito ಎನ್ನುತ್ತೇವೆ. ಡೆಂಗ್ಯೂ ಜ್ವರವ ಜ್ವರ ಹರಡುವ ಈಡಿಸ್ ಸೊಳ್ಳೆಗಳು ಚಿಕನ್ ಗುನ್ಯಾ ಹಾಗೂ ಜೀಕಾ ವೈರಸ್ ಸೋಂಕನ್ನು ಕೂಡ ಹರಡ್ತವೆ. ಅವು ಅದೊಂದೇ ಡೆಂಗ್ಯೂ ಒಂದೇ ಹರಡಲ್ಲ, ಚಿಕನ್ ಗುನ್ಯಾನೂ ಬರುತ್ತೆ, ಆ ವೈರಸ್ ಇದನ್ನು ಜೀಕಾ ವೈರಸ್ ರೋಗವನ್ನು ಹರಡ್ತಾವಂತೆ. ನೋಡಿ, ಅದು ಒನ್ ಪ್ಲಸ್ ತ್ರೀ ಆಫರ್ ಇದು. ಒಂದ್ ಸೊಳ್ಳೆ ಕಡಿದ್ರೆ ನಿಮ್ಗೆ ಇದಾರು ಬರ್ಬೋದು, ಡೆಂಗ್ಯೂನಾರು ಬರ್ಬೋದು, ಅಥವಾ ಚಿಕನ್ ಗುನ್ಯಾನಾರು ಬರ್ಬೋದು, ಅಥವಾ ಜೀಕಾ ವೈರಸ್ ಆರು ಬರ್ಬೋದು. ಸೊ ಡೇ ಟೈಮ್ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಸೊಳ್ಳೆಯಿಂದ ಕಡಿಸ್ಕೊಳ್ಳುವಂತಹ ಒಂದು ಏನು ನಿಮ್ಮ ನೀವು ನಿಮ್ಮ ಮಾಡೋ ಕೆಲಸ, ನೀವು ನಿಮ್ಮ ಜಾಗಗಳಲ್ಲಿ ಹುಷಾರಾಗಿರ್ಬೇಕು ಅನ್ನೋದನ್ನ ಇದ್ರ ಮೂಲಕ ನಾವು ತಿಳ್ಕೋಬಹುದು. ಓಕೆ, ಡೆಂಗ್ಯೂ ಜ್ವರ ಸಾಮಾನ್ಯ ಜ್ವರವು ಏನಂದ್ರೆ ಸೂಕ್ತ ಚಿಕಿತ್ಸೆ, ಹೆಚ್ಚಿನ ದ್ರವಾಹಾರ ಸೇವನೆ ಹಾಗೂ ವಿಶ್ರಾಂತಿ ಪಡೆಯುವುದರಿಂದ ಗುಣ ಆಗುತ್ತೆ. ಇದು ಕ್ಯೂರಬಲ್, ರೈಟ್? ಆದರೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆಯದಿದ್ದಲ್ಲಿ ಡೆಂಗ್ಯೂ ರಕ್ತಸ್ರಾವ, ಡೆಂಗ್ಯೂ ಆಘಾತ, ಡೆಂಗ್ಯೂ ಶಾಕ್ ಹಾಗೂ ಬಹು ಅಂಗಾಂಗ ವೈಫಲ್ಯದಿಂದ ಮರಣವೂ ಕೂಡ ಸಂಭವಿಸುತ್ತೆ. ಡೆಂಗ್ಯೂಯಿಂದ ಮರಣ ಬರುತ್ತೆ. ಬಟ್ ನೀವು ಏನೋ ನನಗೆ ನೆಗಡಿ ಆಯಿತು, ಏನೋ ಒಂಚೂರು ಜ್ವರ ಬಂತು, ಏನೋ ನನಗೆ ನನಗೆ ಏನೋ ಆಗಿಲ್ಲ, ಈ ಥರದ್ದು ಏನು ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವು ನೆಗ್ಲೆಕ್ಟ್ ಮಾಡ್ಕೊಂಡ್ರೆ definitely will pay for that. ನಮ್ಮ ನೆಗ್ಲಿಜೆನ್ಸಿಗೆ ನಾವೇ ಪೇ ಮಾಡ್ದಂಗೆ ಆಗುತ್ತೆ. ಯಾಕಂದ್ರೆ ಈ ರೋಗಗಳ ಮುಂದೆ ನಾನು ಅನ್ನೋರು ಯಾರೂ ಇಲ್ಲ. ಅವೇರ್ನೆಸ್ ಒಂದೇ ಇದಕ್ಕೆ ಮದ್ದು. ಓಕೆ, ಆದ್ದರಿಂದ ಡೆಂಗಿ ಜ್ವರದ ಲಕ್ಷಣಗಳು ಕಂಡು ಬಂದ ತಕ್ಷಣ ನಿರ್ಲಕ್ಷ್ಯ ಮಾಡದೆ ವೈದ್ಯರನ್ನ ಸಂಪರ್ಕ ಮಾಡಿ. ಇಮ್ಮಿಡಿಯೇಟ್ ಆಗಿ ನೆಗಡಿ ಬಂತ ಹೋಗಿ ನೀವು ಕೇಳಿ, ಏನು ಸರ್ ಒಂದ್ಸರಿ ಚೆಕ್ ಮಾಡ್ಬಿಡಿ ಸರ್, ಯಾಕೆ ಡೌಟ್ ಏನು ಚೆಕ್ ಮಾಡಿ, ಬ್ಲಡ್ ಏನು ಸ್ಯಾಂಪಲ್ ತಗೊಂತಾರೆ ನಿಮ್ಗೆ ಚೆಕ್ ಮಾಡಿ ಕೊಡ್ತಾರೆ. It's very clear ಅಲ್ಲ. ನಾರ್ಮಲ್ ನೆಗಡಿ ಇದ್ರೆ ಅದು ಹೇಳ್ಬಿಡುತ್ತೆ ಇದು ಡೆಂಗ್ಯೂ ಅಲ್ಲ ಅಂತ ಬರುತ್ತೆ ರಿಪೋರ್ಟ್ ಅಲ್ಲಿ, ರೈಟ್? ಅವಾಗ ನಿಮಗೂ ಒಂದು ಮೆಂಟಲ್ ಟೆನ್ಷನ್ ಇರಲ್ಲ, ಕ್ಲಿಯರ್ ಆಗುತ್ತೆ. ಓಕೆ, ಡೆಂಗ್ಯೂ ಜ್ವರ ಮನುಷ್ಯನಿಂದ ಮನುಷ್ಯನಿಗೆ ನೇರವಾಗಿ ಹರಡುವುದಿಲ್ಲ. ಇದು ಮನುಷ್ಯನಿಂದ ಮನುಷ್ಯನಿಗೆ ಬರೋಂಥದ್ದಲ್ಲ. ಏನಪ್ಪಾ, ತೀವ್ರವಾದಂತಹ ಜ್ವರ, ತಲೆನೋವು ಬರುತ್ತೆ, ಮೈಕೈ ನೋವು, ಚರ್ಮದ ಮೇಲೆ ಈ ತರ ಗಂಧೆಗಳಾಗುತ್ತೆ, ಕಣ್ಣಿನ ಗುಡ್ಡೆಯ ಹಿಂಭಾಗದಲ್ಲಿ ನೋವು ಬರೋದು ಅಥವಾ ರಕ್ತಸ್ರಾವ ಆಗುವಂಥದ್ದು ಬರ್ ಆಗುತ್ತೆ.
ರೋಗ ಪತ್ತೆ ಹಚ್ಚುವುದು ಹೇಗೆ? ರಕ್ತ ಮಾದರಿಯನ್ನು ಪರೀಕ್ಷೆ ಮಾಡಬೇಕು. ಚಿಕಿತ್ಸೆ ಯಾವ ರೀತಿ ಕೊಡ್ತಾರೆ? ರೋಗ ರೋಗ ಲಕ್ಷಣಗಳ ಆಧಾರದ ಮೇಲೆ ಚಿಕಿತ್ಸೆಯನ್ನ ಕೊಡ್ತಾರೆ. ಪರೀಕ್ಷೆ ಹಾಗೂ ಚಿಕಿತ್ಸೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಲಭ್ಯವಿದೆ. ಸರ್ಕಾರ ನಮಗೆ ಕೊಟ್ಟೆ ಕೊಡುತ್ತೆ. ಆ ಚಿಕನ್ ಗುನ್ಯಾ ರೋಗ ಲಕ್ಷಣಗಳು ಹೆಂಗೆ? ಜ್ವರ, ಸುಸ್ತು, ಅತಿಯಾದ ಮೈಕೈ ನೋವು ಬರೋದು, ಬ್ರೇಕ್ ಬೋನ್ ಫೀವರ್ ಅಂತ. ಆಮೇಲೆ ರೋಗ ಪತ್ತೆ ಹಚ್ಚುವ ಕ್ರಮ ಹೇಗೆ? ರಕ್ತದ ಮಾದರಿಯನ್ನು ಪರೀಕ್ಷೆ ಮಾಡೋದು, ರೋಗ ಲಕ್ಷಣಗಳ ಆಧಾರದ ಮೇಲೆ ಚಿಕಿತ್ಸೆಯನ್ನ ಕೊಡ್ತಾರೆ. ಚಿಕನ್ ಗುನ್ಯಾ ಸೋಂಕಿನ ತೀವ್ರತೆಯಿಂದ ದೈನಂದಿನ ಚಟುವಟಿಕೆಗಳು ಏರುಪೇರಾಗುತ್ತೆ. ಆದರೆ ಚಿಕನ್ ಗುನ್ಯಾ ಸೋಂಕಿನಿಂದ ಮರಣ ಸಂಭವಿಸುವುದಿಲ್ಲ. ಓಕೆ ನೋಡಿ, ಅಂದ್ರೆ ನಿಮ್ಗೆ ಯಾವುದೇ ಒಂದು ರೋಗ ಬಂದ್ರೆ ಅದೇನು ಚಿಕನ್ ಗುನ್ಯಾನೋ, ಡೆಂಗ್ಯೂನೋ, ಇನ್ನೊಂದು ಫಿ ಜಿಕಾ ವೈರಸ್ ಯಾವುದು ಅನ್ನೋದನ್ನು ಅಟ್ಲೀಸ್ಟ್ ನಾವು ಐಡೆಂಟಿಫೈ ಮಾಡೋಕ್ಕೆ we have A chance, ನೋಡೋಕ್ಕೆ ಕೂಡ ನಮಗೆ ಗೊತ್ತಾಗುತ್ತೆ. ಸೊ ಇವು ಏನಂದ್ರೆ ಸೊಳ್ಳೆಗಳು ನೋಡಿ, ಇಲ್ಲಿ ಡೆಂಗ್ಯೂ ಜ್ವರ ಹಾಗೂ ಚಿಕನ್ ಗುನ್ಯಾ ಹರಡುವ ಸೊಳ್ಳೆ ಸೊಳ್ಳೆ ಹೆಂಗಿರುತ್ತಪ್ಪ ಅಂದ್ರೆ ಮೊಟ್ಟೆ ಇಡುತ್ತೆ ಫಸ್ಟು, ಆಮೇಲೆ ಲಾರ್ವಾ ಲಾರ್ವಾ ಕ್ರಿಯೇಟ್ ಆಗುತ್ತೆ, ಈ ಥರ ಇರುತ್ತೆ ಲಾರ್ವಾ. ಓಕೆ, ಇದು ಪ್ಯೂಪಾ. Then ವಯಸ್ಕ ಸೊಳ್ಳೆಗಳು ಈ ರೀತಿ ಇರ್ತವೆ. ಇವೇನಂದ್ರೆ ಈ ಸೊಳ್ಳೆಗಳ ನೀವು ಒಮ್ಮೊಮ್ಮೆ ಕೆಲವರು ಸೊಳ್ಳೆ ಕೈ ಮೇಲೆ ಕಾಲ್ ಮೇಲೆ ಕುಂತ ತಕ್ಷಣ ಸೊಳ್ಳೆ ಹೊಡೆದು ನೋಡ್ತಾರೆ. ಆ ಕಾಲ್ ಮೇಲೆ ಬ್ಲಾಕ್ ಅಂಡ್ ವೈಟ್ ಮಾರ್ಕ್ ಇರುತ್ತೆ ನೋಡಿ. ನಿಮಗೆ ಸೊಳ್ಳೆ ಕಡ್ದಿರೋ ಸೊಳ್ಳೆ ಚಿಕನ್ ಗುನಿಯಾ ಸೊಳ್ಳೆನೇ, ಡೆಂಗ್ಯೂ ಸೊಳ್ಳೆನೇ ಅಂತ ನೀವು ತಿಳ್ಕೊಳೋದು ಹೆಂಗೆ ಅಂದ್ರೆ, ಬ್ಲಾಕ್ ಸೊಳ್ಳೆ ಹೊಡೆದ್ಮೇಲೆ ನೀವು ಪರೀಕ್ಷೆ ಮಾಡಿ ನೋಡ್ಬೋದು, ಅದು ಬ್ಲಾಕ್ ಅಂಡ್ ವೈಟ್ ಸೊಳ್ಳೆ ಆಗಿದ್ರೆ ಅದು ಡೆಫಿನೆಟ್ಲಿ ಡೆಂಗ್ಯೂ ಸೊಳ್ಳೆನೇ ಅಂತ ನಿಮಗೆ, ಇಡೀ ಸೊಳ್ಳೆನೇ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆ, ಲಾರ್ವಾ ಅಂತಂದ್ರೆ ಏನಾಗುತ್ತೆ ಗೊತ್ತಾ? ನೀರು ನೀರನ್ನ ನೀವು ಬಹಳ ದಿನಗಳ ಕಾಲ ಸ್ಟೋರ್ ಮಾಡಿದ್ರೆ ಅಷ್ಟು ನೀರು ಸ್ಟೋರ್ ಆಗಿರೋ ನೀರಿನಲ್ಲಿ ಲಾರ್ವಾ ಬೆಳೆಯುತ್ತೆ, ಆ ಸಣ್ಣ ಹುಳಗಳು ಬರುತ್ತೆ. ಅದು ವಿಡಿಯೋ ಕೂಡ ಇದೆ, ನಾನು ಬೇಕಾದ್ರೆ ನಿಮಗೆ ಶೇರ್ ಮಾಡ್ತೀನಿ ಆ ವಿಡಿಯೋನ. ಓಕೆ, ಎಲ್ಲಿದೆ ನೋಡಿ. ಸೊ ಇದರಲ್ಲಿ ಸಣ್ಣ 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 ಹುಳಗಳು ಏನು ಬೆಳೆದಿರುತ್ತಲ್ಲ, ಸೊ ಇದು ಲಾರ್ವಾ. ಅದಕ್ಕೆ ಏನು ಮಾಡ್ತಾರೆ ನೋಡಿ, ಎಲ್ಲೆಲ್ಲಿ ಅದಾಗುತ್ತೆ, ಇಡೀ ಸೊಳ್ಳೆಗಳು ಎಲ್ಲಿ ಉತ್ಪತ್ತಿ ಆಗುತ್ತಪ್ಪ, ಈ ಟೈರು, ಹಳೆ ಟೈರ್ಗಳು, ಮನೆಯಲ್ಲಿ ಇಟ್ಟಿರುವಂಥ ಹಳೆ ನೀರು ಅಥವಾ ಮಳೆ ನೀರು ಬಂದಿರೋದು, ಆಮೇಲೆ ತೆಂಗಿನ ಚಿಪ್ಪುಗಳು ಇಲ್ಲಿದೆ ನೋಡಿ. Then ಹಳೆ ಕೊಡಪಾನ ಬಕೆಟ್ ಬೇಡ ಅಂತ ಬಿಸಾಕಿರೋ ಈ ಒಳಕಲ್ಲಿದೆ. ಸೊ ಇಲ್ಲಿ ಆ ಹಳೆ ತೊಟ್ ತೊಟ್ಟಿಗಳು ತೊಟ್ಟಿಗಳು ಫಸ್ಟ್ ಕ್ಲೀನ್ ಮಾಡಿಸ್ಬೇಕು. ವಿಶೇಷವಾಗಿ ನಮ್ಮ ಶಾಲೆಗಳ ಸುತ್ತಮುತ್ತ ಹಂಗೆ ನೋಡ್ಬೇಕಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಒಂದು ದಿನ ಇದಕ್ಕೆ ಒಂದು ಡ್ರೈವ್ ಇಟ್ಕೊಂಡ್ರೆ ಒಳ್ಳೇದು. Primary school, high school, college ಎಲ್ಲ ಏನಿದ್ದಾರೆ ಎಲ್ಲ ಹುಡುಗರು, ಸ್ಟೂಡೆಂಟ್ಸು, ಮಾಸ್ಟ್ರು ಎಲ್ಲ ಸೇರ್ಕೊಂಡು ಟೋಟಲ್ ಒಂದು ಸ್ಟ್ರಕ್ಚರ್, ಒಂದು ಅಭಿಯಾನ, ಒಂದು ದಿವಸ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆಗೆ, ನಮ್ಮ ಪಂಚಾಯತಿ ಜೊತೆಗೆ, ನಮ್ಮ ಟೀಚರ್ಸ್ಗಳು ಸೇರ್ಕೊಂಡು ಒಂದು ಡ್ರೈವ್ ಅನ್ನ ಮಾಡಿಬಿಟ್ರೆ that was a wonderful gift to the nation. ದೇಶಕ್ಕೆ ನೀವು ಕೊಡುವ ಅತಿ ದೊಡ್ಡ ಕೊಡುಗೆ ಏನಪ್ಪಾ ಅಂದ್ರೆ ರೋಗ ಮುಕ್ತ ಮಾಡೋದು. ಯಾಕಂದ್ರೆ ಬಹಳಷ್ಟು ಜನ ಅವಿದ್ಯಾವಂತರು, ಮುಗ್ಧರು, ಬಹಳಷ್ಟು ಜನ ಈ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡೋಂಥವ್ರು, ಆ ನರಕೆ ಕಟ್ಕೊಂಡು ಗುಡಿಸಲುಗಳು ಹಾಕೊಂಡು ಜೀವನ ಮಾಡೋಂಥ ಒಂದು ಏನು ಸಮುದಾಯ ಇದೆ, ಅವ್ರುಗಳಿಗೆ ಇದರ ಅವೇರ್ನೆಸ್ ಇರಲ್ಲ. ಸೊ ತಿಳುವಳಿಕೆ ಇರೋರು, ಜ್ಞಾನ ಇರೋರು ಅದನ್ನ ಬಳಸದೆ ಹೋದರೆ, ಜ್ಞಾನವನ್ನು ಬಳಸದೆ ಹೋದರೆ ಆ ಜ್ಞಾನಕ್ಕೆ ಅರ್ಥ ಇರಲ್ಲ, ಆ ಬದುಕಿಗೆ ಅರ್ಥನೇ ಇರಲ್ಲ ಅಂತ ನಾನು ಭಾವಿಸ್ತೀನಿ. ಈ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕ ಸಮುದಾಯ ಮತ್ತು ನಾಗರಿಕರು ಯಾರು ಇದ್ದೀರಿ, ನೀವುಗಳು ಒಂದು ಆರ್ಗನೈಸ್ ಮಾಡಿಕೊಂಡು ಇದನ್ನ ಒಂದು ಡ್ರೈವ್ ಟೈಪ್ ಮಾಡಿಕೊಂಡು ಎಲ್ಲರೂ ಸೇರಿಸ್ಕೊಂಡು ಇವನ್ನೆಲ್ಲ ಕ್ಲೀನ್ ಮಾಡುವಂಥದ್ದು. ಈ ಏನು ವಾಟರ್ ಸ್ಟೋರೇಜ್ ಆಗಿರುತ್ತೆ ಅದನ್ನ ಅಷ್ಟೇ, ನಾನೇನು ನಾನೇನು ಏನು ಬೇರೆ ಏನೋ ದೊಡ್ಡದಾಗಿ ಮಾಡ ಮಾಡಬೇಕು ಅನ್ನೋಂಥದ್ದಲ್ಲ, ಸರಳವಾಗಿ ಸಿಂಪಲ್ ಆಗಿನೇ ಕ್ಲೀನಿಂಗ್ ಅಂತ ಒಂದು ಇಟ್ಕೊಂಡ್ರೆ it would be the better way to avoid this dengue ಅನ್ನುವಂಥದ್ದನ್ನು ನೋಡ್ಬೋದು. ಓಕೆ, then ಪ್ರಾಕೃತಿಕ ತಾಣಗಳು ನೋಡಿ, ಈ ಎಲೆಗಳ ಸಂಧಿಗಳಲ್ಲಿ ನೀರು ಹೋದ್ರೆ, ಟ್ರೀ ಹೋಲ್ಸ್, ರಾಕ್ ಹೋಲ್ಸು, ಬಂಡೆಗಳ ಸಂಧಿಗಳಲ್ಲಿ ನೀರು ಹೋದ್ರೆ, ಸೊ ಇಲ್ಲೂ ಕೂಡ ವಾಟರ್ ಸ್ಟೋರೇಜ್ ಆಗುತ್ತೆ, ಅಲ್ಲಿ ಅವು ಉತ್ಪತ್ತಿ ಆಗ್ತವೆ. ಓಕೆ, ಈ ಈಡಿ ಸೊಳ್ಳೆ, ಇದನ್ನ ನಾವು ಟೈಗರ್ ಸೊಳ್ಳೆ ಅಂತ ಕರೀತಾರೆ ಈ ಮೆಡಿಕಲ್ ಟರ್ಮಿನಾಲಜಿ. ಇಲ್ಲಿ ಇದು ಚರಂಡಿಯ ಕಲುಷಿತ ನೀರಿನಲ್ಲಿ ಬೆಳೆಯುವುದಿಲ್ಲ. ಬಹಳ ವಿಶೇಷ ನೋಡಿ ಇದು. ಕೆಲವರು ಏನ್ ಏನಾಗುತ್ತೆ, ಚರಂಡಿ ನೀರು ನಿಂತು ನೀರು ಸಿಕ್ಕಾಪಟ್ಟೆ ವಾಟರ್ ಸ್ಟೋರೇಜ್ ಆಗಿರುತ್ತೆ ಅಂತೇಳಿ ಅದ್ರ ಮೇಲೆ ನಮ್ಮ ಇದನ್ನು ಹೊಡಿತಾರೆ, ಏನೋ ಗಲೀಜು ಇರುತ್ತಲ್ಲ ಅದ್ರ ಮೇಲೆಲ್ಲ ಫಾಗ್ ಮಾಡ್ತಾರೆ. ಫಾಗ್ ಮಾಡಿದಾಗ ಏನಾಗುತ್ತೆ, ಆ ಸೊಳ್ಳೆಗಳು ಆ ಫಾಗಿನ ಸ್ಮೆಲ್ಗೆ ಅಲ್ಲಿಂದ ಎದ್ದು ಮತ್ತೆ ಒಳಗೆ ಬರ್ತವೆ ಅಥವಾ ಬೇರೆ ಕಡೆ ಹೋಗ್ತವೆ. ಆಕ್ಚುಲಿ ಈ ಸೊಳ್ಳೆ ಏನಿದೆ ಇದು ಚರಂಡಿಯ ಕಲುಷಿತ ನೀರಿನಲ್ಲಿ ಬೆಳೆಯೋದಿಲ್ಲ. ಎಲ್ಲಿ ಬೆಳೆಯುತ್ತೆ? ಮನೆಯಲ್ಲಿ ನೀರಿನ ತೊಟ್ಟಿ, ಡ್ರಮ್ಮು, ಬ್ಯಾರಲ್ಲು, ಬಕೆಟ್ನಲ್ಲಿ ಶೇಖರಿಸಿರುವ ಶುದ್ಧ ನೀರಿನಲ್ಲಿ ಬೆಳೆಯುತ್ತದೆ. ನೀವು ನೋಡ್ಬೋದು, ಚರಂಡಿ ನೋಡಿದ್ರೆ ಸೊಳ್ಳೆ ಡೆಂಗ್ಯೂ ನೋ ಅಲ್ಲ, ಇದು ಬೇರೆ ತರ ಇದೆ, ಇದು ಹಂಗಲ್ಲ, ಇದು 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 ಇದ್ರ ಪ್ಯಾಟರ್ನೇ ಬೇರೆ ಇದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು, ರೈಟ್? ಮನೆಯ ಸುತ್ತಮುತ್ತ ವಂಶಾಭಿವೃದ್ಧಿ ಮಾಡುತ್ತದೆ ಇದು. ಬರೇ ನಮ್ಮನ್ನು ಕಚ್ಚೋದು ಒಂದೇ ಅಲ್ಲ, ತನ್ನ ಪೀಳಿಗೆಯನ್ನು ಕೂಡ ಹೆಚ್ಚು ಮಾಡ್ಕೊಳ್ಳುತ್ತೆ ಇದು. ಹ್ಮ್ ಸಾಮಾನ್ಯವಾಗಿ ಹಗಲು ಹೊತ್ತಿನಲ್ಲಿ ಕಚ್ಚುತ್ತವೆ. ನೀರಿಲ್ಲದೆ ಮೊಟ್ಟೆಗಳು ಒಂದು ವರ್ಷ ಅವಧಿವರೆಗೂ ಜೀವಂತವಾಗಿರುತ್ತವೆ. This is wonderful. ಆ ಮೊಟ್ಟೆಗಳು ಸಾಮಾನ್ಯವಾಗಿ ನಿಮ್ಗೆ ಗೊತ್ತಿರ್ಬೋದು, ಜನರಲ್ ನಾಲೆಡ್ಜ್, ಮೊಟ್ಟೆ ಯಾವ್ಯಾವ ಮೊಟ್ಟೆ ಎಷ್ಟೆಷ್ಟು ದಿನ ಇರ್ತಾವಂತ. ಆದರೆ ಇದು ಬಹಳ ಬಹಳ ಅದ್ಭುತವಾಗಿದೆ. ಒಂದು ವರ್ಷಗಳ ಕಾಲ ಮೊಟ್ಟೆ ಜೀವಂತವಾಗಿರ್ತಾವಂದ್ರೆ ಇದು ಟೈಮ್ ಟಿಕ್ಕಾಗ ಸಿಕ್ಕಾಗ ಆ ಮೊಟ್ಟೆ ಓಡ್ಕೊಂಡು ಹೊರಗೆ ಬಂದು ಏನ್ ಬೇಕಾದ್ರೂ ಅದು ಮಾಡೋ ಚಾನ್ಸಸ್ ಇದೆ. ಈ ಜೀವ ವ್ಯವಸ್ಥೆಯಲ್ಲಿ ಬಹಳ ಅದ್ಭುತಗಳನ್ನು ನಾವು ನೋಡ್ತೇವೆ. ನಿಯಂತ್ರಣ ಕ್ರಮಗಳೇನು? ಲಾರ್ವಾ ನಿರ್ಮೂಲನಾ ದಿನ ಅಂತ ಮಾಡಿದ್ದಾರೆ ಪ್ರತಿ ಶುಕ್ರವಾರ. ಮನೆಯ ಸುತ್ತಮುತ್ತ ಘನ ತ್ಯಾಜ್ಯಗಳಲ್ಲಿರುವ ನೀರು ಶೇಖರಣೆ ಆಗದಂತೆ ನೋಡ್ಕೊಳ್ಳೋದು, ಆ, ನೀರಿನ ಸಂಗ್ರಹವನ್ನು ವಾರಕ್ಕೊಮ್ಮೆ ಉಜ್ಜಿ ತೊಳೆದು ಒಣಗಿಸಿ ನೀರು ಫ್ರೆಶ್ ನೀರು ತುಂಬುವಂಥದ್ದು, ಭದ್ರವಾಗಿ ಮುಚ್ಚಳದಿಂದ ಮುಚ್ಚುವಂಥದ್ದು, ಬೆಳಗಿನ ಹೊತ್ತು ವಿಶ್ರಾಂತಿ ಪಡಿತಕ್ಕಂತಹ ಡೆಂಗ್ಯೂ ಸೋಂಕಿತರು ಅಥವಾ ವೃದ್ಧರು, ಮಕ್ಕಳು, ಗರ್ಭಿಣಿಯರಿಗೆ ಸೊಳ್ಳೆ ಪರದೆಗಳನ್ನು ಬಳಸೋದು. This is the best way, this is ultimate and best way to maintain this ಏನಪ್ಪ ಸೊಳ್ಳೆ ಪರದೆ. ಓಕೆ, ಸೊ ಇದು ಆ, ಮಾಡಿ ಮಾಡಿ ಮಾಡಿದ್ದಾರೆ. ಸೊ ಇಲ್ಲಿ ಘನತ್ಯಾಜ್ಯ ವಸ್ತುಗಳನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅಂತ, ನಮ್ಮ ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅದರಲ್ಲೂ ಕೂಡ ಇದು ಬರುತ್ತೆ ಅನ್ನೋದನ್ನು <clears throat> ಅವ್ರು ತಿಳಿಸಿದ್ದಾರೆ. ಇಡೀ ಸೊಳ್ಳೆಗಳ ಉತ್ಪತ್ತಿ ತಾಣಗಳು, ತೊಟ್ಟಿ, ಓಕೆ, ತೆಂಗಿನ ಚಿಪ್ಪು, ಇವು ನ್ಯಾಚುರಲಿ ಆಗುತ್ತೆ. ಇದನ್ನು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಒಂದು ಡ್ರೈವ್ ಕೂಡ ಮಾಡಿದ್ದಾರೆ, ನೀವು ನೋಡ್ತಿರ್ಬೋದು. ಅವರು ಕೂಡ ಹೋಗಿ ಅಲ್ಲಿ ವರ್ಕೌಟ್ ಮಾಡಿದ್ದಾರೆ. ಸೊ ನಾವು ಕೂಡ ಅದಕ್ಕೆ ಕೈ ಜೋಡಿಸಿದ್ರೆ ಅವ್ರಿಗೊಂದು ಸ್ಟ್ರೆಂತ್ ಬರುತ್ತೆ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ. So we also do something on this. ಇದು ಲಾರ್ವಾ ನಿರ್ಮೂಲನೆ ಮಾಡೋದಕ್ಕೆ ಕ್ರಮಗಳನ್ನು ಮಾಡಿದ್ದಾರೆ. ಇದೇನು ಗೊತ್ತಾ, ನಮ್ಮ ಮನೆಯಲ್ಲೇನೆ ನಮ್ಮ ಮಕ್ಕಳು, ನಮ್ಮ ಎಜುಕೇಷನ್ ಇರೋರು ಸುಮಾರು ಜನ ಇರ್ತಾರೆ. ಬಟ್ ಅದನ್ನು ನಾವು ಒಂದು ಸ್ವಲ್ಪ ಅದನ್ನು ಜ್ಞಾನದ ಒಂಚೂರು ಅದ್ರ ಬಗ್ಗೆ ಗಮನ ಕೊಟ್ಟರೆ ಸಾಕು, we should avoid it. Okay, and then ನೋಡಿ, ಡಿಪೋಗಳಲ್ಲಿ ಹೋಗ್ಬಿಟ್ಟು ಅಲ್ಲಿ ಇದು ಮಾಡಿದ್ದಾರೆ. ಆ, ಗ್ರಾಮ ಪಂಚಾಯತಿ ಪಾತ್ರ ಅದೆಲ್ಲ ಹೇಳಿದ್ದಾರೆ, ಹೇಗೆ ಮಾಡಬೇಕು ಏನಂತ. So this is related to the Panchayat Raj ವ್ಯವಸ್ಥೆಗೆ ಅವರು ವರ್ಕೌಟ್ ಮಾಡೋಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳಕ್ಕೆ ಅವರು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಸೊ ಇಷ್ಟು ಸ್ನೇಹಿತರೆ, ಇವತ್ತು ನಮ್ಮ <clears throat> ಡೆಂಗ್ಯೂ ನಿಯಂತ್ರಣಕ್ಕೋಸ್ಕರ ಆ, ಒಂದು ಸ್- ಒಂದು ಸ- ಚಿಕ್ಕ ಇನ್ಫಾರ್ಮೇಷನ್. ಬಹುಶಃ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನೀವು ಇದನ್ನು ಈ ಮಾಹಿತಿಯನ್ನು ನೀವು ಆ, ನೋಡಿ ಮತ್ತೊಬ್ಬರಿಗೆ ಶೇರ್ ಮಾಡಿ. ಯಾಕಂದರೆ ಯಾರೊಬ್ರು ಕೂಡ ಏನು ಇವತ್ತು ಏನು ಬೇಕಾದ್ರೂ ಮಾಡೋಕ್ಕೆ ಸಾಧ್ಯತೆ ಇದೆ, ಆದರೆ ಒಬ್ಬ ವ್ಯಕ್ತಿಯ ಆರೋಗ್ಯವನ್ನು ತರ ತರೋದು ಬಹಳ ಕಷ್ಟ ಇದೆ ಈ ನವ ಡೇಸಲ್ಲಿ. ಸೊ ಇಷ್ಟು ಹೇಳ್ತಾ, ಸೊ ಈ ಒಂದು ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೇನೆ. Thank you.